ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜೆಸಿಲ್ ಡಿಸೋಜ. priyanka vadra ಕಾಂಗ್ರೆಸ್ನಿಂದ ಒಂದೇ ಒಂದು ಹೋಪ್ ಅಂದ್ರೆ ಅದು ಅವರೇ. ಆದ್ರೆ ಈಗ ಆ ಭರವಸೆ ಕೂಡ ಇಲ್ಲ. ಕಾಂಗ್ರೆಸ್ ಸ್ಥಿತಿ ಹೇಗಾಗಿದೆ ಅಂದ್ರೆ ಒಳಗೊಳಗೆ ಅಣ್ಣನದು ಒಂದು ಬಣ, ತಂಗಿಯದು ಇನ್ನೊಂದು ಬಣ ಶುರುವಾಗಿದೆ. ರಾಹುಲ್ ಗಾಂಧಿ ಪ್ರಧಾನಿ ಅಭ್ಯರ್ಥಿ ಆಗ್ಬೇಕು ಅಂತ ಸೋನಿಯಾ ಮೇಡಮ್ ಆಸೆ ಪಡ್ತಾ ಇದ್ದಾರೆ. ಇನ್ನೊಂದು ಕಡೆ ದೀದಿ ಹಾಗೂ ಹನ್ನೆರಡು ಪಕ್ಷಗಳು ಮಲ್ಲಿಕಾರ್ಜುನ್ ಖರ್ಗೆ ಪ್ರಧಾನಿ ಆಗ್ಲಿ ಅಂತ ಅಂತಿದ್ದಾರೆ. ದೀದಿ ಬಾಯಲ್ಲಿ ಪ್ರಿಯಾಂಕಾ ಗಾಂಧಿಯೇ ಈ ತರಹ ಹೇಳ್ಸಿದ್ರು ಅಂತ ಅಂತಾರಪ್ಪ. ಇಲ್ಲ ಅಂದಿದ್ರೆ ದೀದಿ ಮೋದಿ ವಿರುದ್ಧ ವಾರಣಾಸಿಯಲ್ಲಿ ಪ್ರಿಯಾಂಕಾ ನಿಲ್ಬೇಕು ಅಂತ ಯಾಕೆ ಹೇಳ್ತಾರೆ? ಈಗ ಇದೆಲ್ಲ ನಡುವೆ ಪ್ರಿಯಾಂಕಾ ಗಾಂಧಿಗೆ ಕೊಟ್ಟಿದ್ದ ಜವಾಬ್ದಾರಿಯನ್ನ ಕಾಂಗ್ರೆಸ್ ವಾಪಸ್ ತೆಗೆದುಕೊಳ್ಳುತ್ತೆ. ತೆಗೆದುಕೊಂಡ್ರೋ ಅಥವಾ ಕಿತ್ಕೊಂಡ್ರೋ ಅನ್ನೋದು ಸರಿಯಾಗಿ ಗೊತ್ತಿಲ್ಲ. ಪ್ರಿಯಾಂಕಾ ಗಾಂಧಿಗೆ ಉತ್ತರ ಪ್ರದೇಶದ ಜವಾಬ್ದಾರಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೊಡಲಾಗಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಿಯಾಂಕಾ ಗಾಂಧಿಯನ್ನ ಉತ್ತರ ಪ್ರದೇಶದ ಕಾಂಗ್ರೆಸ್ ಉಸ್ತುವಾರಿಯಾಗಿ ಮಾಡಿದ್ರು. ಈಗ ಅವರನ್ನ ಕೆಳಗಿಳಿಸಿ ಅವಿನಾಶ್ ಪಾಂಡೆ ಅವರಿಗೆ ಯುಪಿಯ ಕಾಂಗ್ರೆಸ್ ಉಸ್ತುವಾರಿ ಜವಾಬ್ದಾರಿ ನೀಡಿದ್ದಾರೆ. priyanka gandhi ಎಐಸಿಸಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಮುಂದುವರಿಯುತ್ತಾ ಇದ್ದಾರೆ. ಹಾಗೆ ನೋಡಿದ್ರೆ priyanka gandhi ಉತ್ತರ ಪ್ರದೇಶಕ್ಕೆ ಹೋಗಿ ಮಾಡಿದ್ದು ಏನೂ ಇಲ್ಲ. priyanka gandhi ಉಸ್ತುವಾರಿ ತಗೊಂಡ್ಮೇಲೆನೆ ರಿಸಲ್ಟ್ ನಲ್ಲಿ ಕಾಂಗ್ರೆಸ್ ಮಕಾಡೆ ಮಲಗಿತ್ತು. ಜಾನ್ವರಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಾಜಕೀಯಕ್ಕೆ ಪ್ರಿಯಾಂಕಾ ಎಂಟ್ರಿ ಕೊಡ್ತಾರೆ, ಆ ಬಗ್ಗೆ ಭಯಂಕರ ಬಿಲ್ಡಪ್ ಕೂಡ ಕಾಂಗ್ರೆಸ್ನವರು ಕೊಟ್ಟಿದ್ರು. ಮತ್ತೊಬ್ಬ ಇಂದಿರಾ ಗಾಂಧಿ ಬರ್ತಾರೆ ಅಂತೆಲ್ಲ ಹೇಳಿದ್ರು. ಪ್ರಿಯಾಂಕಾ ಗಾಂಧಿಗೆ ಮೊದಲು ಜವಾಬ್ದಾರಿ ಕೊಟ್ಟಿದ್ದು ಉತ್ತರ ಪ್ರದೇಶದ್ದು. ಲೋಕಸಭಾ ಹಾಗೂ ವಿಧಾನಸಭಾ ಎರಡೂ ಎಲೆಕ್ಷನ್ ಪ್ರಿಯಾಂಕಾ ಉಸ್ತುವಾರಿಯಲ್ಲೇ ಕಾಂಗ್ರೆಸ್ ಎದುರಿಸುತ್ತೆ. ಆದ್ರೆ ಎರಡರಲ್ಲೂ ಕೂಡ ಕಾಂಗ್ರೆಸ್ ಮುಗ್ಗರಿಸಿ ಬಿದ್ದಿತ್ತು. priyanka gandhi ಬರೋಕ್ಕೂ ಮುನ್ನ ಯುಪಿಯಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಉತ್ತರ ಪ್ರದೇಶದಲ್ಲಿ ಕಾಂಗ್ರೆಸ್ ಏಳು ಸೀಟ್ಗಳನ್ನ ಗೆದ್ದಿತ್ತು. ಆರು ಪಾಯಿಂಟ್ ಎರಡು ಐದು ವೋಟ್ ಶೇಕಡ ಕಾಂಗ್ರೆಸ್ ಪಡೆದುಕೊಳ್ತು. priyanka gandhi ಬಂದ್ಮೇಲೆ ಸ್ವಲ್ಪ ಜಾಸ್ತಿ ಆಗ್ಬೋದು ಅಂತ ಅನ್ಕೊಂಡಿದ್ರು. ಆದ್ರೆ ಅವರ ಉಸ್ತುವಾರಿಯಲ್ಲೇ ಏಳರಲ್ಲಿ ಐದು ಸೀಟನ್ನ ಕಳೆದುಕೊಳ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎರಡ್ ಸೀಟೆ ಗೆಲ್ಲಿದ್ದು. ವೋಟ್ ಶೇರಿಂಗ್ ಆರು ಪಾಯಿಂಟ್ ಎರಡು ಐದು ಇದ್ದಿದ್ದು ಎರಡು ಪಾಯಿಂಟ್ ಮೂರು ಮೂರುಗೆ ಕುಸಿಯುತ್ತೆ. ಯೋಗಿ ಆದಿತ್ಯನಾಥ್ ಸುನಾಮಿಗೆ priyanka gandhi ಕೊಚ್ಕೊಂಡು ಹೋಗ್ತಾರೆ. ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅಷ್ಟೇ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡು ಸ್ಥಾನ ಗೆದ್ದಿದ್ದ ಕಾಂಗ್ರೆಸ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೇವಲ ಒಂದು ಗೆಲ್ಲೋ ಹಾಗಾಯ್ತು. ಈ ಎಲ್ಲ ಅಂಕಿಅಂಶ ನೋಡಿದ್ರೆ ಪ್ರಿಯಾಂಕರನ್ನ ಉಸ್ತುವಾರಿ ಜವಾಬ್ದಾರಿಯಿಂದ ಕಾಂಗ್ರೆಸ್ ತೆಗೆದಿದ್ದು ಒಳ್ಳೇದಾಯ್ತು ಅನ್ಸುತ್ತೆ. ಕಳೆದ ಬಾರಿ ಒಂದು ಲೋಕಸಭಾ ಸೀಟ್ ಯುಪಿಯಲ್ಲಿ ಗೆದ್ದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅದು ಇಲ್ಲಾದ್ರೆ ಕಷ್ಟ ಆಗುತ್ತೆ.
ಇದರ ನಡುವೆ priyanka gandhi ಮೋದಿ ಎದುರು ವಾರಣಾಸಿಯಲ್ಲಿ ಸ್ಪರ್ಧೆ ಮಾಡಬೇಕು ಅಂತ I N D I A ಮೈತ್ರಿಕೂಟ ಪಕ್ಷಗಳು ಹೇಳ್ತಾ ಇದೆ. ಆದ್ರೆ ಈಗ ಕಾಂಗ್ರೆಸ್ ತೆಗೆದುಕೊಂಡಿರುವ ನಿರ್ಧಾರ ನೋಡಿದ್ರೆ priyanka gandhi ಮೋದಿ ಎದುರು ಚುನಾವಣೆ ನಿಲ್ಲೋದೇ ಡೌಟ್. ಕೊನೆಗೆ ಬಂದು ಸೋನಿಯಾ ಗಾಂಧಿಯ ಬರೇಲಿ ಕ್ಷೇತ್ರವೇ ಸೇಫ್ ಅಂತ ಅಲ್ಲೇ ನಿಲ್ಲುವ ಚಾನ್ಸ್ ಹೆಚ್ಚು. ಒಟ್ನಲ್ಲಿ ಬರೀ ಸೋಲೆ ಕಾಣ್ತಿರುವ ಕಾಂಗ್ರೆಸ್ ಎಲ್ಲಿ ಗೆಲುವು ಸಿಕ್ಕುತ್ತೆ ಅನ್ನುವ ಹುಡುಕಾಟದಲ್ಲಿದೆ. ಅದು ಸಿಗೋದಿಲ್ಲ, ಇವರು ಬಿಡೋದಿಲ್ಲ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.